ಇರ್ತೀವಿ, ಅದೇ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ. ಧರ್ಮೋ ರಕ್ಷತಿ ರಕ್ಷತಃ ಅಂದ್ರೆ ಧರ್ಮನ ನಾವು ಯಾವತ್ತವರೆಗೂ ರಕ್ಷಣೆ ಮಾಡ್ತೀವಿ, ಅದೇ ನಮ್ಮನ್ನ ರಕ್ಷಿಸುತ್ತೆ, ಧರ್ಮನ ರಕ್ಷಿಸುತ್ತೆ ಅಂತ ಸಂಸ್ಕೃತದಲ್ಲಿ ಸಂದೇಶಗಳಿದಾವೆ. ಬರ್ತಾ ಬರ್ತಾ ದಿನಗಳಲ್ಲಿ ನಾವು ಅದರ ಪವಿತ್ರತೆನ ಮರಿ
ಗುರುತು ಅವರೇ ನಮ್ಮ ಈ ಶ್ರೀಕೃಷ್ಣ. ಅವರ ಕೃಪೆ ಸದಾ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಆ ಭಗವಂತನಿಗೆ, ಶ್ರೀಕೃಷ್ಣ ಭಗವಂತನಿಗೆ ಪುಷ್ಪಾರ್ಚನೆಯನ್ನ ಮಾಡ್ತಾ ಇದ್ದಾರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ಶಾಸಕರು ರೂಪಕಲಾ ಶಶಿಧರ್ ಮೇಡಮ್ ಅವರು. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಪುಷ್ಪಾರ್ಚನೆಗೆ ಚಾಲನೆಯನ್ನ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ತಪ್ಪ ಮನೆಯವ್ರದಲ್ಲ ಅಂತ ಹೇಳ್ಬಿಟ್ಟು ಆ ಥರ ಎಷ್ಟೋ ಸಂದರ್ಭಗಳಲ್ಲಿ ಆಗುತ್ತೆ. ಕೃಷ್ಣ ಪರಮಾತ್ಮನು ಕೂಡ ಭೂಮಿಗೆ ಕಾಲಿಟ್ಟಾದ್ಮೇಲೆ ತನ್ನ ಇಡೀ ಒಂದು ಆ, ಸಾರಾಂಶದಲ್ಲಿ ಹೇಳುವಂಥದ್ದು, ಎಷ್ಟೋ ಸಂದರ್ಭದಲ್ಲಿ ರಾಕ್ಷಸರನ್ನ ಸಂಹಾರ ಮಾಡಕ್ ಬರ್ತಾನೆ, ತಾಯಿಗೆ ಮೋಕ್ಷವನ್ನ ಕೊಡ್ತಾನೆ. ಒಂದು ತಾಯಿನ ಆ ದೇವಕಿನ ಕಂಸ ಬಹಳ ಚೆನ್ನಾಗೇ ನೋಡ್ಕೋತಾ ಇರ್ತಾನೆ. ಆದ್ರೆ ಆಕಾಶವಾಣಿ ಹೇಳುತ್ತೆ, ನೋಡು, ನಿನ್ನ ತಂಗಿ ಜ- ಗರ್ಭದಲ್ಲಿ ಹುಟ್ಟೋ ಮಗುವಿಂದ ನಿನ್ನ ಅಂತ್ಯ ಆಗುತ್ತೆ ಅಂತ. ಪ್ರೀತಿಯಿಂದ ನೋಡ್ಕೊಂತಾ ಇರ್ತಾರೆ. ಋಷಿಗಳಿಗೆ, ವಸುದೇವ ಋಷಿ ವಂಶದವ್ರಿಗೆ ಮದುವೆ ಮಾಡ್ಕೊಟ್ಟಿರ್ತಾರೆ ದೇವಕಿನ. ಅಷ್ಟು ಬೇಗ ಮನಸ್ಸು ಪರಿವರ್ತನೆ ಆಗ್ಬಿಡತ್ತೆ, ಮನಸ್ಸೇ ಪರಿವರ್ತನೆ ಆಗ್ಬಿಡುತ್ತೆ ಕಂಸನ್ಗೆ. ತುಂಬಾ ಪ್ರೀತಿಯಿಂದ ತನ್ನ ತಂಗಿನ ಮದುವೆ ಮಾಡಿದ ಸಡಗರ, ತನ್ನ ತಂಗಿನ ಆ, ತನ್ನ ಗಂಡನ ಮಗನಿಗೆ ಕಳಿಸೋವಾಗ ಕಣ್ಣೀರ್ ಹಾಕಿದ್ದು, ತನ್ನ ಮನಸ್ಸಿನಲ್ಲಿ ತನ್ನ ತಂಗಿಯ ಬಗ್ಗೆ ಅಭಿಮಾನ, ಗೌರವ ಎಲ್ಲ ತೋರಿಸಿರ್ತಾನೆ. ಅದೇ ಒಂದು ಸಂದರ್ಭದಲ್ಲಿ ನಿನಗಿಂತ ಒಬ್ಬ ಒಂದು ಅವತಾರ ಪುರುಷ ಹುಟ್ಟುತ್ತಾರೆ ನಿನ್ನ ತಂಗಿ ಹೊಟ್ಟೆಯಲ್ಲಿ, ಅವರು ನಿನ್ನನ್ನು ಸಂಹಾರ ಮಾಡ್ತಾರೆ ಅಂದಾಗ ಮನಸ್ಸು ಪರಿವರ್ತನೆ ಆಗುತ್ತೆ. ಮನಸ್ಸು ಜ್ಞಾನ ಜ್ಞಾನದ ಕಡೆ ಹೋಲಿದ್ರೆ ಆ ಥರ ಬುದ್ಧಿ ಬರ್ತಾ ಇರ್ಲಿಲ್ಲ. ಭೋಗಗಳನ್ನ, ರಾಜಭೋಗ ನಾಥಾಯ ಸಂಭವಾಮಿ ಯುಗೆ ಯುಗೆ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮನ ಸಂದೇಶ ಅದು. ಏನಂತ ಹೇಳುತ್ತೆ ಅಂದ್ರೆ, ಧರ್ಮ ಸಂಸ್ಥಾಪನೆ ಮಾಡುವಂತ ಸಂದರ್ಭದಲ್ಲಿ ನಾನು ಮತ್ತೆ ಪುನಃ ಪುನಃ ಜನ್ಮವನ್ನ ನಾನು ತಾಳಿ ಬರ್ತೀನಿ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತ ಅಂದ್ಬಿಟ್ಟು, ನಾನು ಸದಾಕಾಲ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಬರ್ತೀನಿ ಅನ್ನುವಂತ ಒಂದು ಅವರ ಸಂದೇಶದಲ್ಲಿದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾವತ್ತೂ ಕೃಷ್ಣ ಜನ್ಮಾಷ್ಟಮಿನ ವೇದಿಕೆ ಕಾರ್ಯಕ್ರಮ ಮಾಡಬೇಡಿ, ಸಡಗರದ ಕಾರ್ಯಕ್ರಮ ಮಾಡಿ, ಹಬ್ಬದ ಕಾರ್ಯಕ್ರಮ ಮಾಡಿ. ಮಕ್ಕಳಲ್ಲಿ ನೃತ್ಯ, ಕೃಷ್ಣನ ಅವತಾರಗಳು, ಅವರೆಲ್ಲ ಬಂದು ಖುಷಿ ಪಟ್ಕೊಂಡು ಹೋಗ್ಬೇಕು. ಬೆಳಗ್ಗೆ ಎದ್ದು ಬಂದ್ರೆ ಇಲ್ಲೇ ತಿಂಡಿ ಊಟ ತಿನ್ಕೊಂಡು ಇನ್ನೊಂದ್ಸತಿ ಕೃಷ್ಣನ ವೇಷ, ಆ ಕೃಷ್ಣನ ಸಂದೇಶ ಆ ಮಕ್ಕಳಲ್ಲಿ ಅವ್ರಿಗೆ ಏನಾದ್ರೂ ಒಂದು ಖುಷಿ, ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ. ನಾವು ಬರ್ತೀವಿ, ನಾವು ಒಂದು ಅರ್ಧ ಗಂಟೆ ನಿಮ್ಮನ್ನೆಲ್ಲ.